ಪರಮ ಪೂಜ್ಯ ಬಸವಾನಂದ ಮಹಾಸ್ವಾಮಿಗಳೇ ಹಾಗೂ ವೇದಿಕೆ ಮೇಲಿರ್ತಕ್ಕಂಥ ಎಲ್ಲ ಗಣ್ಯರೇ, ಶರಣು ಶರಣಾರ್ಥಿ. ಬಹುಶಃ ನನ್ನನ್ನು ಕರೆಸಿದವರು ಶ್ರೀ ಕಾಶಿನಾಥ್ ಹಂದ್ರಾಳ್ ಗುರುಗಳು. ಸುಮಾರು ಒಂದು 20-22 ವರ್ಷದ ಹಿಂದೆ ನನ್ನವರ ಪರಿಚಯ ಆಯಿತು. ಅವ್ರ ಮನೆ ಮೊದಲು ಸಿದ್ಧಾರೂಢ ಮಠದ ಹಿಂದೆ ಇತ್ತು. ಅಲ್ಲೊಂದು ಸಿದ್ಧಾರೂಢ ಮಠದ ಹತ್ರ ಗೆಳೆಯರ ಬಳಗ ಅಂತ ಇತ್ತು. ಗೆದ್ಗೇರಿ ಸರು, ಕುದುರಿ ಸರು, ನಿಲ್ಲಣ್ಣ ಸರ್, ಹೀಗೆ ನಮ್ಮದೊಂದು ಪ್ರಾಥಮಿಕ ಶಾಲಾ ಶಿಕ್ಷಕರಿಂದ ಹಿಡ್ಕೊಂಡು ಕಾಲೇಜ್ವರೆಗಿನ ಎಲ್ಲ ಶಿಕ್ಷಕರ ಸಂಘಟನೆಯನ್ನು ಮಾಡಿ ಪ್ರತಿ ತಿಂಗಳು ಎರಡನೇ ರವಿವಾರ ಒಂದು ಕಾರ್ಯಕ್ರಮವನ್ನು ಮಾಡ್ತಾ ಇದ್ವಿ. ಅಂಥ ಸಂದರ್ಭದಲ್ಲಿ ಕಾಶಿನಾಥ್ ಹಂದ್ರಾಳ್ ಸರ್ ಪರಿಚಯ ಆಯಿತು. ಹಲವಾರು ಕಾರ್ಯಕ್ರಮಗಳನ್ನು ನಮ್ಮೊಂದಿಗೆ ಸೇರಿಕೊಂಡು ಅವರು ಕೂಡ ಮಾಡಿದ್ರು. ಬಹುಶಃ ಅವ್ರು ನೋಡಿದಾಗ ಶಿಕ್ಷಕರಂತ ಅನಿಸಲ್ಲ. ಅವರ ವೇಷಭೂಷ, ಮಾತು, ಕತೆ, ನಡೆ, ನುಡಿ ಇನ್ನೊಂದು ಸ್ವಲ್ಪ ಪರಿಚಯ ಆಯಿತು. ಇವತ್ತು ಅವರ ತಂದೆ ತಾಯಿಗಳ ಪರಿಚಯ, ಇನ್ನೊಂದು ಸ್ವಲ್ಪ ಅವ್ರ ಬಗ್ಗೆ ತಿಳ್ಕೊಳ್ಬೇಕು ಅನ್ನುವಂಥ ಹಂಬಲ. ಮೊದಲನೇದಾಗಿ ನಾನು ಶ್ರೀ ಕಾಶಿನಾಥ್ ಹಂದ್ರಾಳ್ ಸರ್ಗೆ ಧನ್ಯವಾದಗಳನ್ನು ಹೇಳಿ ಬಯಸ್ತಾ ಇದ್ದೀನಿ. ನನ್ನನ್ನು ಕರೆಸಿ ಪೂಜ್ಯರ ಮೂಲಕ ಸನ್ಮಾನ ಮಾಡಿದ್ದಾರೆ. ಜೊತೆಗೆ ಶ್ರೀ ಪೂಜ್ಯರ ಒಂದು ಪರಿಚಯ ನನಗೆ ಮೊಟ್ಟ ಮೊದಲು ಅವರು ಕಂಡಿದ್ದು ನಾನು ಕಲ್ಘಟ್ಗಿಯಲ್ಲಿ ಸುಮಾರು ಒಂದು 6-7 ವರ್ಷದ ಹಿಂದ್ಗಡೆ ನಾನು ಸೇವೆ ಮಾಡ್ತಕ್ಕಂಥದ್ದು ಕಲ್ಘಟ್ಗಿಯಲ್ಲಿ ಜುಲೈ 31ಕ್ಕೆ ಸೇವೆಯಿಂದ ನಿವೃತ್ತಿಯನ್ನು ಪಡೆದಿದ್ದೇನೆ. ಆ ಸಮಯದಲ್ಲಿ 12 ಮಠದಲ್ಲಿ ಗುರುಗಳ ಒಂದು ಪ್ರವಚನ ನಡೀತಾ ಇತ್ತು. ಸಾವಿರಾರು ಜನ ಸೇರಿದ್ರು. ಸರಿಯಾದ ಸಮಯಕ್ಕೆ ಪ್ರಾರಂಭ ಮಾಡಿ ಸರಿಯಾದ ಸಮಯಕ್ಕೆ ಅವರು ಮುಗಿಸಿದ್ರು. ಬಹುಶಃ ಕಣ್ಣಿದ್ದವರು ಕೂಡ ನಾವು ಭಾಷಣ ಮಾಡುವ ಹೊತ್ನಾಗ ಪದೇ ಪದೇ ವಾಚನ ನೋಡ್ತಾ ಇದ್ವಿ. ಆದರೆ ಪೂಜ್ಯ ಸ್ವಾಮಿಗಳು ನಿರ್ದಿಷ್ಟವಾಗಿ ನಿಖರವಾಗಿ ಆ ಒಂದು ತಮ್ಮ ಕಾರ್ಯಕ್ರಮಕ್ಕೆ ಸಂಬಂಧಪಟ್ಟ ಹಾಗೆ ಸಮಯ ಪಾಲನೆಯನ್ನು ಮಾಡಿ ಮುಗಿಸಿದ್ದನ್ನು ನೋಡಿದಾಗ ನನಗನ್ನಿಸ್ತು, ಆಶ್ಚರ್ಯ ಆಯಿತು. ಹೇಗೆ ಮಾತಾಡ್ತಿರ್ಬೇಕು, ಹೇಗೆ ಸಮಯ ಪಾಲನೆ ಮಾಡಿರ್ಬೇಕು ಅಂತ. ಆಗಲೊಬ್ರು ಹೇಳಿದ್ರು, ನಮ್ಗೆ ಬರೀ 2 ಕಣ್ಣುಗಳಿದ್ರೆ ಸ್ವಾಮೀಜಿಯವರಿಗೆ ಮೈತುಂಬ ಕಣ್ಣುಗಳು ಅಂತ. ಭಗವಂತ ವಿಶೇಷವಾಗಿರ್ತಕ್ಕಂಥ ದಿವ್ಯ ಶಕ್ತಿಯನ್ನ ಅವ್ರಿಗೆ ಕೊಟ್ಟಿದ್ದಾನೆ ಅಂತ. ಬಹುಶಃ ಅವರು ಇಲ್ಲಿ ಒಂದು ಮಹಾಮನೆಯನ್ನ ಸ್ಥಾಪನೆ ಮಾಡದೇ ಇದ್ದಿದ್ರೆ ಬಹುಶಃ ನಾವು ಯಾರೂ ಇಲ್ಲಿ ಬರ್ಲಿಕ್ಕೆ ಸಾಧ್ಯ ಆಗ್ತಿರ್ಲಿಲ್ಲ ಅಂತ ಅನಿಸ್ತದೆ.
ಬಹುಶಃ ನಾವೆಲ್ಲ ಇವತ್ತು ಶಹರದಲ್ಲಿ ಬೆಳೀತಾ ಇದ್ದೀವಿ, ಇಲ್ಲಿ ಬರುವುದು ಕೂಡ ಒಂದು ಪುಣ್ಯ. ಬಹುಶಃ ಕಾಶಿನಾಥ್ ಹಂದ್ರಾಳ ಸರ್ ಪದೇ ಪದೇ ನಮ್ಗೆ ಹೇಳ್ತಾ ಇದ್ರು, ಬನ್ನಿ ಬನ್ನಿ ಅಂತ ಹೇಳಿ. ಬಟ್ ಅದು ಒಂದಿಲ್ಲ ಒಂದು ಕಾರಣದಿಂದ ಬರ್ಲಿಕ್ಕೆ ಆಗ್ತಿರ್ಲಿಲ್ಲ. ಆದರೆ ಕಳೆದ ಒಂದು 3 ತಿಂಗಳ ಹಿಂದೆ ನಾನು ನಮ್ಮ ಸ್ನೇಹಿತರು ಕೂಡಿ ಇಲ್ಲಿ ಬಂದು ಪೂಜ್ಯರ ದರ್ಶನವನ್ನು ಪಡೆದುಕೊಂಡು ನಾವು ಹೋದ್ವಿ. ಅವಾಗಿರ್ಲಿಲ್ಲತಕ್ಕಂಥ ವಾತಾವರಣ ನೋಡಿ ಬಹಳ ಖುಷಿ ಪಟ್ಟಿದ್ವಿ. ಈ ಶುಭ ಸಂದರ್ಭದಲ್ಲಿ ಬಹಳಷ್ಟು ಮಹನೀಯರು ಮಾತನಾಡಿದ್ದಾರೆ. ನಾನು ಹೆಚ್ಚು ಮಾತಾಡಲಿಕ್ಕೆ ಇಷ್ಟಪಡಲ್ಲ. ನನ್ನನ್ನು ಕರೆಸಿ ನನಗೆ ಆಶೀರ್ವದಿಸಿ ತಮ್ಮೆಲ್ಲರ ಹಿರಿಯರ ಒಂದು ಆಶೀರ್ವಾದ, ಪೂಜ್ಯರ ಆಶೀರ್ವಾದ ನನ್ನ ಮೇಲಿದೆ. ನನ್ನ ಜೊತೆ ಗೆದಗೇರ್ ಸರ್ ಕೂಡ ಬಂದಿದ್ದಾರೆ, ಅವ್ರಿಗೂ ಕೂಡ ಸನ್ಮಾನ ಆಗಿದೆ. ಆ ಸನ್ಮಾನಕ್ಕೆ ಪ್ರತಿಯಾಗಿ ನಾನು ತಮಗೆಲ್ಲರಿಗೂ ಧನ್ಯವಾದಗಳನ್ನು ತಿಳಿಸಿ ನನ್ನ ಎರಡು ಮಾತುಗಳನ್ನು ಮುಗಿಸ್ತಾ ಇದ್ದೀನಿ. ಧನ್ಯವಾದ.
ತಗೊಂಡ್ರಿಪ್ಪ. ನೀಲಪ್ಪ ಶರಣರು ಗುತ್ತಿಗೆ ಹಿರವಣ್ಣಳ್ಳಿ ಜಾಗತಿಕ ಲಿಂಗಾಯತ ಮಹಾಸಭಾದ ಅಧ್ಯಕ್ಷರು ಕೂಡ, ಅವರು ಕೂಡ ಕಾಲಮಿತಿಯಲ್ಲಿ ಮಾತಾಡಬೇಕೆಂದು ಅವರಲ್ಲಿ ಕೇಳಿಕೊಳ್ತಾ ಇದ್ದೇನೆ.
ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಸೃಷ್ಟಿಕರ್ತ ಲಿಂಗದೇವ ಪರಮಾತ್ಮನನ್ನು ಮುಂದೆ ಸ್ಮರಿಸಿಕೊಂಡು ವಿಶ್ವಗುರು ಮಂತ್ರಪುರುಷ ವಿಶ್ವವಿಭೂತಿ ಅಪ್ಪ ಬಸವ ತಂದೆಯವರನ್ನು ಹೃನ್ಮಂದಿರ ಸ್ಮರಿಸಿಕೊಂಡು ಇಂದು 185ನೆಯ ಮಾಸಿಕ ಶಿವಾನುಭವ ಗೋಷ್ಠಿ ಮತ್ತು ಶರಣ ಗಾಣದ ಕಣ್ಣಪ್ಪನವರ ಸ್ಮರಣೋತ್ಸವ ಕಾರ್ಯಕ್ರಮದ ದಿವ್ಯ ಸಾನ್ನಿಧ್ಯವನ್ನು ವಹಿಸಿಕೊಂಡಂತಹ ಪರಮ ಪೂಜ್ಯ ಬಸವಾನಂದ ಅಪ್ಪಾಜಿಯವರ ಪಾದಾರವಿಂದಗಳಲ್ಲಿ ಭಕ್ತಿಪೂರ್ವಕ ಶರಣನ್ನು ಸಲ್ಲಿಸಿ, ಅದೇ ರೀತಿ ಮುಖ್ಯ ಅತಿಥಿಗಳಾಗಿ ಆಗಮಿಸಿದಂತಹ ಶರಣ ಬಂಧುಗಳಾದಂತಹ ಶಂಕರ್ ಹಲಕತ್ತಿ ಅಣ್ಣವರಿಗೂ ಕೂಡ ತುಂಬ ಹೃದಯ ಭಕ್ತಿಪೂರ್ವಕ ಶರಣಾರ್ಥಿಯನ್ನು ಅರ್ಪಿಸಿ, ಅದೇ ರೀತಿ ವೇದಿಕೆ ಮೇಲೆ ಆಸೀನರಾದಂತಹ ಎಲ್ಲ ಹಿರಿಯ ಶರಣ ಗಣಮಣಿಗಳಿಗೆ ತುಂಬ ಹೃದಯದ ಭಕ್ತಿಪೂರ್ವಕ ಶರಣಾರ್ಥಿಯನ್ನು ಅರ್ಪಿಸಿ, ಅದೇ ರೀತಿ ಮುಂಭಾಗದಲ್ಲಿರುವಂತಹ ಎಲ್ಲ ಶರಣ ತಂದೆ ತಾಯಿಗಳಿಗೂ ತುಂಬ ಹೃದಯದ ಭಕ್ತಿಪೂರ್ವಕ ಶರಣು ಶರಣಾರ್ಥಿಗಳು. ನಿಜವಾಗಲೂ ಈ ಒಂದು ಸುಂದರ ಪರಿಸರದ ವಾತಾವರಣದಲ್ಲಿ ಸುಮಾರು 185 ಶಿವಾನುಭವ ಗೋಷ್ಠಿ ಅಂದರೆ ಒಬ್ಬೊಬ್ಬ ಶರಣರ ಒಬ್ಬೊಬ್ಬ ಶರಣರ ಒಂದು ಜೀವನ ಯಾವ ತೆರನಾಗಿದೆ, ಅದೇ ರೀತಿ ಅವರು ಕೊಟ್ಟಂತಹ ಒಂದು ವಚನಗಳನ್ನು ನಮ್ಮ ಜೀವನದಲ್ಲಿ ಯಾವ ರೀತಿ ಅಳವಡಿಸಬೇಕು ಅನ್ನುವಂಥ ಒಂದು ಮಹಾನ್ ಕಾರ್ಯವನ್ನು ಪರಮ ಪೂಜ್ಯ ಬಸವಾನಂದ ಅಪ್ಪಾಜಿಯವರು ಭಾಳಷ್ಟು ಮುತುವರ್ಜಿ ವಹಿಸಿ ಈ ಒಂದು ಕಾರ್ಯಕ್ರಮಗಳನ್ನು ಆಯೋಜನೆ ಮಾಡೋದ್ರ ಮುಖಾಂತರ, ಈ ಪ್ರಕೃತಿ ಚಿಕಿತ್ಸೆಯ ಮುಖಾಂತರ ತಮ್ಮ ಅಮೂಲ್ಯವಾದಂತಹ ಕೊಡುಗೆಯನ್ನು ಈ ನಾಡಿನಾದ್ಯಂತ ಸಲ್ಲಿಸಿದಂಥವರು ಪರಮ ಪೂಜ್ಯ ಬಸವಾನಂದ ಅಪ್ಪಾಜಿಯವರು. ನಾವು ಹಿರೇಹೊನ್ನಳ್ಳಿಯ ಶರಣರ ಬಳಗ ಅಂತ ಹೇಳ್ಕೊಂಡು ರಚನೆ ಮಾಡಿಕೊಂಡು ಅನೇಕ ಯುವ ಶರಣರಿಗೆ ಕೂಡ ಒಂದು ಮಾರ್ಗದರ್ಶನವನ್ನು ಪರಮ ಪೂಜ್ಯರು ತಮ್ಮ ಮಾರ್ಗದರ್ಶನವನ್ನು ಸಾಕಷ್ಟು ನಮಗೆ ನೀಡಿದ್ದಾರೆ. ಅದೇ ರೀತಿ ನಮ್ಮ ಹಿರೇಹೊನ್ನಳ್ಳಿಯಲ್ಲಿ ಕೂಡ ಬಸವತತ್ವ ಲಿಂಗಾನುಭಾವಿ ಶರಣರ ಬಳಗ ಅಂಥೇಳಿ ಒಂದು ಸಂಘಟನೆಯನ್ನು ಮಾಡಿ ಸುಮಾರು 1.5 ಕೋಟಿ ವೆಚ್ಚದ ಒಂದು ಅನುಭವ ಮಂಟಪ ನಿರ್ಮಾಣವಾಗಿದೆ. ಅಲ್ಲಿ ನಿತ್ಯ ವರ್ಷಕ್ಕೊಮ್ಮೆ ಶ್ರಾವಣ ಮಾಸದ ಕಾರ್ಯಕ್ರಮದ ಅಂಗವಾಗಿ ವಚನ ದರ್ಶನ ಹಾಗೂ ಎಲ್ಲ ಶರಣರ ಜಯಂತಿಗಳನ್ನು ಹಾಗೂ ಸಂಸ್ಕಾರಗಳನ್ನು ನಮ್ಮ ಒಂದು ಹಿರೇಹೊನ್ನಳ್ಳಿಯ ಶರಣರ ಬಳಗ ನಡೆಸ್ತಾ ಇದೆ. ಅದಕ್ಕೆಲ್ಲ ಪ್ರೇರಕರು ನಮ್ಮ ಪರಮ ಪೂಜ್ಯ ಬಸವಾನಂದಪ್ಪಾಜಿಯವರು. ಯಾಕೆಂದರೆ ಪ್ರಥಮವಾಗಿ ಈ ಒಂದು ಮನಗುಂಡಿ ಗ್ರಾಮಕ್ಕಾಗಲಿ, ಈ ಒಂದು ಸಲಕಿಂಗೊಪ್ಪ ಗ್ರಾಮಕ್ಕಾಗಲಿ ಇಲ್ಲಿ ಬರುವುದಕ್ಕಿಂತ ಪೂರ್ವದಲ್ಲಿ ನಮ್ಮ ಹಿರೇಹೊನ್ನಳ್ಳಿಗೆ ಬಂದಂಥವರು ಪರಮ ಪೂಜ್ಯ ಬಸವಾನಂದಪ್ಪಾಜಿಯವರು. ಅವರ ಒಂದು ಪ್ರಥಮವಾಗಿ ನಮಗೆಲ್ಲ ಒಂದು ಅವರ ಒಂದು ವಿಚಾರಧಾರೆಗಳು, ಅನುಭವಗಳು, ಸಿದ್ಧಾಂತಗಳು, ಅಷ್ಟು ನಿಷ್ಠೆ, ಅಷ್ಟು ಕಠೋರತೆ. ಇವತ್ತಿನ ದಿವಸ ನಮಗೆ ಒಂದು ಕಠೋರವಾಗಿ ನುಡಿಗಳನ್ನು ನುಡಿದ್ರೂ ಕೂಡ ಅದು ಒಳ್ಳೆ ಮಾರ್ಗದರ್ಶನವಾಗಿ ನಮಗೆ ಮಾರ್ಪಾಟಾಗೈತಿ. ಅದಕ್ಕೆ ಅಂಥವರ ಒಂದು ವಿಚಾರಗಳನ್ನು ತೆಗೆದುಕೊಂಡಾಗ ಈ ಪ್ರಕೃತಿ ಮಡಿಲಲ್ಲಿ ಇಂಥ ಒಂದು ಶಿವಾನುಭವಗೋಷ್ಠಿ ಈಗಾಗಲೇ ನಮ್ಮ ಹಲಗತ್ತಿ ಅಣ್ಣವರು ಶರಣರು ಹೇಳಿದರು. ಸುಮಾರು 15.5 ವರ್ಷ ಶಿವಾನುಭವಗೋಷ್ಠಿ ಕಾರ್ಯಕ್ರಮ ನಡೀತಾ ಇದೆ. 185 ತಿಂಗಳಂದರೆ ಸುಮಾರು 15.5 ವರ್ಷ ನಿರಂತರವಾಗಿ ಎಲ್ಲ ಶರಣರ ಒಂದು ಜೀವನದ ಕ್ರಮಬದ್ಧತೆ ಯಾವ ರೀತಿ ಇದೆ, ಮೇಲೆ ಗುರು ಬಸವಣ್ಣನವರು, ಅಕ್ಕ ಮಹಾದೇವಿ ತಾಯಿಯವರು, ಎಲ್ಲ ಪ್ರಮುಖ ಶರಣರುಕ್ಕಿಂತ ಅಲ್ಲಿ ಹಿನ್ನೆಲೆಯಾಗಿ ಇದ್ದಂತಹ ಶರಣರ ಒಂದು ಜೀವನವನ್ನು ನಮಗೆಲ್ಲವೂ ಕೂಡ ಪರಿಚಯ ಮಾಡಿಸಿಕೊಟ್ಟಂಥವರು ಪರಮ ಪೂಜ್ಯ ಬಸವಾನಂದಪ್ಪಾಜಿಯವರು ಅಂತ ಹೇಳಲಿಕ್ಕೆ ಅತಿಶಯೋಕ್ತಿ ಆಗಲಿಕ್ಕಿಲ್ಲ. ಇಂಥ ಒಂದು ವಿಚಾರಧಾರೆಗಳನ್ನು, ಅನುಭವಗಳನ್ನು ನೀಡಿದಂಥವರು ಇವತ್ತಿನ ದಿವಸ ಈ ಒಂದು ಶಿವಾನುಭವಗೋಷ್ಠಿಯ ಮುಖಾಂತರ ಎಲ್ಲರಿಗೂ ಆರೋಗ್ಯವನ್ನು, ಆರೋಗ್ಯ ಭಾಗ್ಯ, ಅದು ಯಾವುದೇ ಮೆಡಿಸಿನ್ ಇಲ್ದಂಗೆ ಒಂದು ಪ್ರಕೃತಿದತ್ತವಾದಂತಹ ಈ ಭೂಮಿಯ ಗುಣಧರ್ಮದಲ್ಲಿ ಬೆಳೆದಂತಹ ಒಂದು ವಸ್ತುಗಳ ಮುಖಾಂತರ ಎಲ್ಲರವನ್ನು ಆರೋಗ್ಯವನ್ನು ಸುಧಾರಣೆ ಮಾಡುವಂತಹ ಆ ಒಂದು ಕಾರ್ಯವನ್ನು ಗುರು ಬಸವಣ್ಣನವರು ಸೃಷ್ಟಿಕರ್ತ ಪರಮಾತ್ಮನು ಅವರಿಗೆ ಒಂದು ಹೆಚ್ಚಿನ ಶಕ್ತಿಯನ್ನು ನೀಡಿದ್ದಾರೆ ಅಂತಂದರೆ ಅದು ಕೂಡ ಅತಿಶಯೋಕ್ತಿ ಆಗಲಿಕ್ಕಿಲ್ಲ. ಅಂಥ ಒಂದು ವಿಚಾರಧಾರೆಗಳನ್ನು ತಮ್ಮ ಒಂದು ಈ ಒಂದು ಮಹಾಮನೆ ವೈದ್ಯ ಸಂಗಣ್ಣ ಅನ್ನುವಂತಹ ಒಂದು ಮಹಾಮನೆ ನಿರ್ಮಾಣ ಮಾಡಿ ಇಲ್ಲಿ ಎಲ್ಲರನ್ನೂ ಇಡೀ ನಾಡಿನಲ್ಲಿದ್ದಂಥ ಇರುವಂತಹ ಎಲ್ಲ ಪ್ರಮುಖ ಹಿರಿಯರನ್ನು ಕರೆಸಿ ಅವರ ಅನುಭವ ಚಿಂತನೆಗಳನ್ನು ಇಲ್ಲೆಲ್ಲರಿಗೂ ಮುಟ್ಟಿಸುವಂಥ ಒಂದು ಕಾರ್ಯವನ್ನು ಪರಮ ಪೂಜ್ಯ ಅಪ್ಪಾಜಿಯವರು ನೆರವೇರಿಸಿದ್ದಾರೆ. ಇದು ನಮಗೆ ತುಂಬ ಹರ್ಷ ಅನಿಸ್ತಾ ಇದೆ. ಅದಕ್ಕೆ ನಾವು ಕೂಡ ಇನ್ನೂ ಹೆಚ್ಚಿನ ಒಂದು ಇದರಲ್ಲಿ ಸಂಸ್ಕಾರಗಳನ್ನು, ಬಸವಾದಿ ಪ್ರಮಥರ ಚಿಂತನೆಗಳನ್ನು, ವಚನ ಚಿಂತನೆಗಳನ್ನು ಅಳವಡಿಸೋದು ಬಹಳಷ್ಟು ಮಹತ್ವವಿದೆ. ಈಗಾಗಲೇ ಅನೇಕ ನಮ್ಮ ಹಿರಿಯರು ತಮ್ಮ ಅನುಭವ ಮುಖಾಂತರ ನೀಡಿದ್ದಾರೆ. ಅದಕ್ಕೆ ನಾವು ಹೆಚ್ಚಿಗೆ ಏನು ಮಾತಾಡೋಂಗಿಲ್ಲ. ಈ ಒಂದು ವಿಚಾರಧಾರೆಗಳನ್ನು, ಅನುಭವಗಳನ್ನು, ಸಿದ್ಧಾಂತಗಳನ್ನು ನಾವು ಕೂಡ ಅಳವಡಿಸೋಣ ಅಂತ ತಿಳ್ಕೊಂಡು ಒಂದು ಭಕ್ತಿಗೀತೆ ಇದೆ. ಆ ಒಂದು ಹಾಡನ್ನು ಮುಗಿಸಿ ನಮ್ಮ ಒಂದು ವಿಚಾರಗಳನ್ನು ಮುಗಿಸ್ತಾ ಇದ್ದೇವೆ. ನೀನಿತ್ತ ವರವಲ್ಲವೇ ಓ ಸ್ವಾಮಿ ಈ ಹೂವು ಹಣ್ಣುಗಳು, ನೀ ಕೊಟ್ಟ ವರವಲ್ಲವೇ ಓ ಸ್ವಾಮಿ ಈ ನಮ್ಮ ಕಣ್ಣುಗಳು. ಪಂಪಾ ನದಿ ನೀರು ಅಲೆಯಲ್ಲ ನಿನ್ನದು, ತಂಪಾಗಿ ಸುರಿವ ಮಳೆಯಲ್ಲ ನಿನ್ನದು. ಪಂಪಾ ನದಿ ನೀರು ಅಲೆಯಲ್ಲ ನಿನ್ನದು, ತಂಪಾಗಿ ಸುರಿವ ಮಳೆಯಲ್ಲ ನಿನ್ನದು. ಈ ನೀರು, ಈ ಗಾಳಿ, ಆ ಮೋಡ, ಆ ಮುಗಿಲು ಎಲ್ಲವೂ ನಿನವಲ್ಲವೇ ಓ ಸ್ವಾಮಿ, ನೀನಿತ್ತ ವರವಲ್ಲವೇ ಓ ಸ್ವಾಮಿ ಈ ಹೂವು ಹಣ್ಣುಗಳು. ಗಿಳಿಯು ಕೋಗಿಲೆಗಳ ಸ್ವರವೆಲ್ಲ ನಿನ್ನದು, ಪಂಚವಾದ್ಯ ಮೇಳ ಲಯವೆಲ್ಲ ನಿನ್ನದು. ಗಿಳಿಯು ಕೋಗಿಲೆಗಳ ಸ್ವರವೆಲ್ಲ ನಿನ್ನದು, ಪಂಚವಾದ್ಯ ಮೇಳ ಲಯವೆಲ್ಲ ನಿನ್ನದು. ಈ ತಾಳ, ಈ ರಾಗ, ಈ ಹಾಡು, ಈ ಮುಕ್ತಿ ಎಲ್ಲವೂ ನಿನವಲ್ಲವೇ ಓ ಸ್ವಾಮಿ, ನೀನಿತ್ತ ವರವಲ್ಲವೇ ಓ ಸ್ವಾಮಿ ಈ ಹೂವು ಹಣ್ಣುಗಳು. ಮಿನಗುವ ಚುಕ್ಕೆಯ ಹೊಳಪೆಲ್ಲ ನಿನ್ನದು, ಕಾಮನ ಬಿಲ್ಲಿನ ಬಣ್ಣವು ನಿನ್ನದು. ಮಿನಗುವ ಚುಕ್ಕೆಯ ಹೊಳಪೆಲ್ಲ ನಿನ್ನದು, ಕಾಮನ ಬಿಲ್ಲಿನ ಬಣ್ಣವು ನಿನ್ನದು. ಈ ಸೂರ್ಯ, ಈ ಚಂದ್ರ, ಈ ಹಗಲು, ಈ ರಾತ್ರಿ ಎಲ್ಲವೂ ನಿನವಲ್ಲವೇ ಓ ಸ್ವಾಮಿ, ನೀನಿತ್ತ ವರವಲ್ಲವೇ ಓ ಸ್ವಾಮಿ ಈ ಹೂವು ಹಣ್ಣುಗಳು. ಈ ನಮ್ಮ ನರ ಜನ್ಮ ನೀ ಕೊಟ್ಟ ವರವು, ಈ ನಮ್ಮ ನರ ಜನ್ಮ ನೀ ಕೊಟ್ಟ ವರವು, ಸರ್ವಾಂಗ ಚೇತನ ನೀನಿತ್ತ ವರವು, ಸರ್ವಾಂಗ ಚೇತನ ನೀನಿತ್ತ ವರವು. ಈ ಕನಸು ಈ ಮನಸ್ಸು ಈ ಭಕ್ತಿ ಈ ಮುಕ್ತಿ ಎಲ್ಲವೂ ನಿನವಲ್ಲವೇ ಓ ಸ್ವಾಮಿ ನೀನಿತ್ತ ವರವಲ್ಲವೇ ಓ ಸ್ವಾಮಿ ಈ ಹೂವು ಹಣ್ಣುಗಳು, ಈ ನಮ್ಮ ಕಣ್ಣುಗಳು, ಈ ಹೂವು ಹಣ್ಣುಗಳು, ಈ ನಮ್ಮ ಕಣ್ಣುಗಳು. ಇಲ್ಲಿಯವರೆಗೆ ಒಂದೆರಡು ಅನುಭವಗಳನ್ನು ಹಂಚಿಕೊಳ್ಳಲಿಕ್ಕೆ ಅನುವು ಮಾಡಿಕೊಟ್ಟಂತಹ ಪರಮ ಪೂಜ್ಯರಿಗೂ ತಮಗೂ ತುಂಬ ಹೃದಯದ ಭಕ್ತಿಪೂರ್ವಕ ಶರಣು ಶರಣಾರ್ಥಿ.